ಹಲೋ ಗಾಯ್ಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಮೊದಲಿಗೆ ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Team India ಫಿಫ್ತ್ ಟೆಸ್ಟ್ ಪಂದ್ಯ, ಅಂದರೆ ಕೊನೆಯ ಟೆಸ್ಟ್ ಪಂದ್ಯವನ್ನು ಇದೇ ಜನವರಿ ಮೂರರಿಂದ ಆಡ್ತಿದೆ. ಈ ಒಂದು ಟೆಸ್ಟ್ ಪಂದ್ಯ ಸಿಡ್ನಿ Cricket ಗ್ರೌಂಡಲ್ಲಿ ಕೂಡ ನಡೀತದೆ. ಇದಕ್ಕೂ ಮೊದಲು, ಅಂದರೆ ಸಿಡ್ನಿ ತಲುಪಿದ ತಕ್ಷಣ ಟೀಮ್ ಇಂಡಿಯಾಗೆ ಸಿಕ್ತು ದೊಡ್ಡ ಕಹಿ ಸುದ್ದಿ. ಏನಪ್ಪ ಎಂಬುದರ ಕುರಿತು ಕಂಪ್ಲೀಟ್ ಆದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆಯ್ತಂದರೆ ಒಂದು ಲೈಕ್ ಮಾಡಿ. ಸಿಡ್ನಿ ತಲುಪಿದ ತಕ್ಷಣ ಟೀಮ್ ಇಂಡಿಯಾಗೆ ಸಿಕ್ಕ ಕಹಿ ಸುದ್ದಿ ಏನಪ್ಪ ಅಂದರೆ, ಇನ್ನು ಸ್ಟಾರ್ ಆಟಗಾರರಾದ Rohit sharma ಆಗಲಿ, Virat Kohli ಆಗಲಿ, ಜಸ್ಪ್ರೀತ್ ಬುಮ್ರಾ ಆಗಲಿ ಇರೋದಿಲ್ಲ. ಬಟ್ ಅದು ಸಿಡ್ನಿ ಟೆಸ್ಟ್ ಪಂದ್ಯಕ್ಕೆ ಅಲ್ಲ. ಅಂದರೆ ಈ ಒಂದು ಪಂದ್ಯ ಮುಕ್ತಾಯದ ಬೆನ್ನಲ್ಲೇ ನಮ್ಮ Team india ಇಂಗ್ಲೆಂಡ್ ವಿರುದ್ಧ ಇಂಗ್ಲೆಂಡ್ ವಿರುದ್ಧ ತವರಿನಲ್ಲಿ ಇದಕ್ಕೆ ಓ ಡಿ I ಪಂದ್ಯ ಕೂಡ ಆಡ್ತದೆ. ಈ ಒಂದು ಓ ಡಿ I ತಂಡಕ್ಕೆ ನಮ್ಮ ಟೀಮ್ ಇಂಡಿಯಾದ ಸ್ಟಾರ್ ಆಟಗಾರರಾದ ಜಸ್ಪ್ರೀತ್ ಬುಮ್ರಾ ಆಗಲಿ, Rohit sharma, Virat Kohli ಅವರಿಗೆ ರೆಸ್ಟ್ ನೀಡಲಾಗಿದೆ. ಬಟ್ ಇದು ಏನಪ್ಪ ಅಂದರೆ ಬ್ಯಾಡ್ ನ್ಯೂಸ್ ಅಂತ ಹೇಳ್ಬೋದು. ಬಟ್ ಹೀಗಾಗಿ ಇವರಿಗೆ ಸ್ವಲ್ಪ ರೆಸ್ಟ್ ಬೇಕೇ ಬೇಕು. ಇದರ ಮುಂದಿನ ಚಾಂಪಿಯನ್ಸ್ ಟ್ರೋಫಿಗೋಸ್ಕರ ಈ ಒಂದು ರೆಸ್ಟ್ ನೀಡಲಾಗಿದೆ ಅಂತ ಮಾಹಿತಿ ಬಂದಿದೆ. ಇದು ಏನಪ್ಪ ಅಂದರೆ ದೊಡ್ಡ ಕಹಿ ಸುದ್ದಿ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಹಾಗೆ ನಮ್ಮ ಚಾನಲ್ಗೆ ಫಾಲೋ ಮಾಡ್ತಾ ಬನ್ನಿ.